ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಇಂದು ಬೆಳಗ್ಗೆ Kodla Nadakacheri ಎದುರುಗಡೆ ಬೆಳ್ಳಂಬೆಳಗ್ಗೆ 10 ಗಂಟೆಗೆ ಡಾಕ್ಟರ್ ರಾಮಚಂದ್ರ ಗುತ್ತೇದಾರ್ ಅವರ ನೇತೃತ್ವದಲ್ಲಿ ಉಪವಾಸ ಸತ್ಯಾಗ್ರಹವನ್ನ ಹಮ್ಮಿಕೊಳ್ಳಲಾಗಿತ್ತು. Kodla ಹಾಗೂ ಅಡಕಿ ನಾಡ ಕಚೇರಿಗಳಲ್ಲಿ ಆಧಾರ್ ಕೇಂದ್ರಗಳನ್ನ ಪ್ರಾರಂಭಿಸಬೇಕು ಹಾಗೂ Kodla ಯಾದಗಿರಿ ರಸ್ತೆ ತುಂಬಾ ಹದಗೆಟ್ಟಿದ್ದು ರಸ್ತೆ ಸುಧಾರಣೆ ಮಾಡಬೇಕು ಅಂತ ಬೆಳಗ್ಗೆ 10 ಗಂಟೆಯಿಂದ ಉಪವಾಸ ಸತ್ಯಾಗ್ರಹವನ್ನ ನಾಡ ಕಚೇರಿ ಎದುರುಗಡೆ ನಡೆಸಲಾಗ್ತಿದೆ. ಉಪವಾಸ ಸತ್ಯಾಗ್ರಹ ಸ್ಥಳಕ್ಕೆ ಮಲ್ಲಿಕಾರ್ಜುನ ಉಪತಹಶೀಲ್ದಾರರು ಬಂದು ಇಂದಿನಿಂದ ಆಧಾರ್ ಕೇಂದ್ರಗಳು ಪ್ರಾರಂಭಗೊಳ್ತಿದ್ದು ರಸ್ತೆಗಳ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಮಾತನಾಡಿ 8 ದಿವಸದೊಳಗೆ ರಸ್ತೆಗಳ ಸುಧಾರಣೆ ಮಾಡ್ತೇವೆ ಅಂತ ಭರವಸೆ ನೀಡಿದ ನಂತರ ಕರ್ನಾಟಕ ರಕ್ಷಣಾ ವೇದಿಕೆ ಲೋಕಾಧ್ಯಕ್ಷ ಡಾಕ್ಟರ್ ರಾಮಚಂದ್ರ ಗುತ್ತೇದಾರ್ ಅವರಿಗೆ ಎಳನೀರು ಕುಡಿಸುವುದರ ಮುಖಾಂತರ ಉಪವಾಸ ಸತ್ಯಾಗ್ರಹವನ್ನ ಕೈಬಿಡಿಸಲಾಯಿತು. ಸಂದರ್ಭದಲ್ಲಿ ಚಂದ್ರಶೇಖರ್ ಪೂಜಾರಿ, ದೇವಕುಮಾರ್, ಶ್ರೀನಿವಾಸ್ ರೆಡ್ಡಿ, ಗುಂಡಪ್ಪ ಭೀಮಯ್ಯ, ಗುತ್ತೇದಾರ್ ಪೂಜಾರಿ, ಪ್ರವೀಣ್ ಕುಮಾರ್ ಕುಡ್ಲಾ, ರಾಘವೇಂದ್ರ ಸಾಬಣ್ಣ ಪೂಜಾರಿ ಗ್ರಾಮಸ್ಥರು ಹಾಜರಿದ್ದರು. ವರದಿ ಗುಂಡಪ್ಪ ಪೂಜಾರಿ, ನ್ಯೂಸ್ 26 ಕನ್ನಡ, ಸೇಡಂ.
ಅಯ್ಯಯ್ಯೋ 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 ಅಯ್ಯಯ್ಯೋ. ಜೋರಾದ ಚಪ್ಪಾಳೆಯನ್ನ ಬಾರಿಸಬೇಕು. ನಮ್ಮ ಒಂದು ಹೋರಾಟದ ಫಲ ಅಂತ ನಾನು ಭಾವಿಸ್ತೀನಿ. ಆಧಾರ್ ಕೇಂದ್ರ Kodla ಮತ್ತು ಆಡಿಕೆಯಲ್ಲಿ ಬಂದಾಗಿದ್ವು, ಇವತ್ತೇ ಚಾಲಾಗಿದ್ವಿ ಆಧಾರ್ ಕೇಂದ್ರಗಳು. ಮತ್ತು ಯಾದಗಿರಿ ರಸ್ತೆ ಸುಧಾರಣೆ ಮಾಡ್ಬೇಕಂತ ನಮ್ಮ ಬೇಡಿಕೆ ಇತ್ತು. 4 ದಿವಸ ಅಥವಾ 5 ದಿವಸದೊಳಗಡೆ ನಾನು ಮಾಡಿಸ್ತೀನಿ ಅಂತೇಳಿ ಸಂಪೂರ್ಣ ಭರವಸೆ ನಮ್ಮ ಮಲ್ಲಿಕಾರ್ಜುನ್ ಸರ್ ಅವರು ತೆಗೆದುಕೊಂಡಿದ್ದಾರೆ. ಮತ್ತು AW ಅವರು ಸಹ ದೂರವಾಣಿ ಮುಖಾಂತರ ನಮ್ಗ ಮಾತನಾಡಿದ್ದಾರೆ. ಅದನ್ನು ಸಹ ಒಂದು ವಾರದೊಳಗಾಗಿ ರಸ್ತೆ ಸುಧಾರಣೆ ಮಾಡ್ತೀವಿ ಅಂತಕ್ಕಂಥದನ್ನ ಹೇಳಿದ್ದಾರೆ. ಒಂದು ವಾರದೊಳಗೆ ಸುಧಾರಣೆ ಮಾಡ್ಲಿಲ್ಲ ಅಂದ್ರೆ ನಾವು ನೇರವಾಗಿ AW office ಅವರ ಮುತ್ತಿಗೆ ಹಾಕ್ತೀವಿ ಅಂತಕ್ಕಂಥದನ್ನ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಉಪವಾಸ ಸತ್ಯಾಗ್ರಹವನ್ನ ನಾವು ಪೊಲೀಸರ ಮತ್ತು ಮಲ್ಲಿಕಾರ್ಜುನ್ ಉಪ ತಹಶೀಲ್ದಾರ್ ಅವರ ಬೇಡಿಕೆಯಂತೆ ನಮ್ಮ ಬೇಡಿಕೆಗಳನ್ನ ಸ್ಪಂದಿಸಿದ್ದಾರೆ ಅಂತಕ್ಕಂಥ ಒಂದು ಭರವಸೆಯೊಂದಿಗೆ ಒಂದು ಬೇಡಿಕೆಯನ್ನ ಅತಿ ಶೀಘ್ರದಲ್ಲಿ ಮಾನ್ಯ ತಹಶೀಲ್ದಾರರಿಗೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸಬೇಕಾಗ್ತದೆ. ನನ್ನ ಫೋನಿಗೂ ತಾವು ಹಾಕಿದ್ರಿ, ಬೇಡಿಕೆ ಸ್ಪಂದಿಸಿದ್ರಿ. ಮತ್ತ ಈ ಬೇಡಿಕೆ ಹೆಂಗಿರ್ಬೇಕಂದ್ರೆ ನಿರಂತರ ನಡಿಬೇಕು ಸರ್. ಆಧಾರ್ ಕೇಂದ್ರಗಳು ಒಂದು ವಾರದಲ್ಲಿ 2 ದಿನ ಇಲ್ಲ, 2 ದಿನ ಅಲ್ಲಿ ಬೇಡ, ನಿರಂತರ ನಡಿಬೇಕು.
ಕುರಿತು Kodla Nadakacheri ಎದುರುಗಡೆ ಉಪವಾಸ ಸತ್ಯಾಗ್ರಹ ಮಾಡಿದಂತ ಕರ್ನಾಟಕ ರಕ್ಷಣಾ ವೇದಿಕೆಯವರಿಗೆ ಶಾಂತ ರೀತಿಯಿಂದ ಈ ಒಂದು ಸತ್ಯಾಗ್ರಹ ಮಾಡಿದ್ದು ಅವರು ನಾವು ಅವ್ರದ್ದೇನದ ಬೇಡಿಕೆಯನ್ನ ಈ ವೇದಿಕೆ ಮೂಲಕ, ಈ ಸ್ಟ್ರೈಕ್ ಮೂಲಕ ಏನದ ಅವ್ರ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಮಾತನ್ನ ನಾನು ಇಲ್ಲಿ ಇದು ಮಾಡ್ತೀನಿ. ಅವ್ರ ಬೇಡಿಕೆಗಳು ನ್ಯಾಯಬದ್ಧವಾಗಿದ್ದು ಅವ್ರ ಬೇಡಿಕೆಗೆ ನಾವು ಕೂಡ ವೈಯಕ್ತಿಕ ಇಂಟ್ರೆಸ್ಟ್ ತೊಗೊಂಡ್ ಅವ್ರ ಬೇಡಿಕೆ ಈಡೇರಿಸ್ಲಿಕ್ಕ ಶತಪ್ರಯತ್ನ ಮಾಡಿ ಮಾಡ್ತೀವಿ. ಮತ್ತೆ ನಮ್ಮ ಆಫೀಸ್ನ ಒಂದು ಏನ್ ಬೇಡಿಕೆ ಇತ್ತು, ಆಧಾರ್ ಕಾರ್ಡ್ ಚಾಲೂ ಇದು ಮಾಡೋದು, ಅದು ಇವತ್ತು ಮಾಡಿದೀವಿ. ಮತ್ತೆ ಕೂಡ ಈಗ ಸದ್ಯ ವಾರದಾಗ 2 ದಿವಸ ಮಾಡ್ಲಕತ್ತೀವ್ರಿ. ನೆಕ್ಸ್ಟ್ ಒಂದು ಹೊಸ ಅಪಾಯಿಂಟ್ ಮಾಡ್ಕೊಂಡು ಇದನ್ನ ನಾವು ಪೂರಾ ಕಂಟಿನ್ಯೂ ಆಗಿ ಮಾಡ್ತೀವಿ ಕೋಡ್ಲಾದಲ್ಲಿ. Okay, thank you all.
ತುಂಬಾ ಧನ್ಯವಾದಗಳು ಉಪ ತಹಶೀಲ್ದಾರ್ ಸರ್.
ಬಂದೋಬಸ್ತ್ ಒದಗಿಸಿ ಕೊಟ್ಟಿರ್ತಕ್ಕಂಥ ಎಲ್ಲ ಪೊಲೀಸ್ ಸಿಬ್ಬಂದಿ ವರ್ಗಕ್ಕೆ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ GVR ಅವರು ಜ್ಞಾಪನದಲ್ಲಿ ಇಟ್ಕೋಬೇಕು, ತಾವು ನಾಳೆಯಿಂದಾನೇ ಕೆಲಸ ಪ್ರಾರಂಭ ಆಗ್ಬೇಕು. ಕೆಲಸ ಪ್ರಾರಂಭ ಆಗ್ಲಿಲ್ಲ ಅಂದ್ರೆ ನಾವು ಊಡ ಗೇಟ್ ಹತ್ತಿರ ನಾವು ಗೇಟ್ ಇವಾಗ ಏನ್ ಸ್ಟ್ರೈಕ್ ಮಾಡಲ್ಲ, ಎಲ್ಲ ಲಾರಿಗಳು ಬಸ್ಗಳನ್ನು ಫ್ರೀ ಬಿಟ್ಬಿಡ್ತೀವಿ. ಇಷ್ಟೇ ನಮ್ದು. ಅಲ್ಲಿ ಫೀಸ್ ಕೊಡಲ್ಲ. ಅಲ್ಲಿ ನಮ್ಮ ಹುಡುಗರು ಎದುರು ನಿಂತು ನಾಳೆ ನಿಂತೆ ಪ್ರಾರಂಭ ಆಗ್ತದ ಅದು. ನೀವು.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.